ಇದನ್ನ ಹೆಂಗೆ ನೀವು ಪ್ರೈವೇಟ್ ಪ್ರಾಪರ್ಟಿ ಆಗಲಿ ಯಾವ್ದಾಗ್ಲಿ, ಯಾವ್ದು ಪ್ರೈವೇಟ್ ಪ್ರಾಪರ್ಟಿ ಇಲ್ಲ. Under government is only name of that persons. ನಿಮ್ ಗಮನದಲ್ಲಿರ್ಲಿ, ಇಲ್ಲಿ ಯಾವ್ದು ಈ ಜಗತ್ತಲ್ಲಿ ಇರ್ತಕ್ಕಂಥದ್ದು ಎಲ್ಲದೂ ಗೌರ್ಮೆಂಟ್ ಪ್ರಾಪರ್ಟಿನೇ. ಆದ್ರೆ ಬೇರೆ ಬೇರೆ ದೇಶಗಳಲ್ಲಿ ಲೀಸಿನ ಆಧಾರದ ಮೇಲೆ ಇರುತ್ತೆ, ಇಲ್ಲಿ ಓನರ್ಶಿಪ್ ಕೊಟ್ಟಿರ್ತಾರೆ. ಓವರ್ ಆಲ್ ಕಳಪೆ ಬಿಲ್ಡಿಂಗ್ ಕಟ್ಟಿ ಅಂತ ಯಾರು ಹೇಳಲ್ಲ. ಕಳಪೆ ಇದು ಗೊತ್ತಾಗ್ತಾ ಇದೆ ನಿಮ್ಗೆ, ಎವ್ರಿ ಡೇ ಬಿದ್ದೋಗುತ್ತೆ ಅಂತಕ್ಕಂಥದ್ದು. ಇದನ್ನ ಬೀಳ್ಸಿ ಇದನ್ನ ನೀವು ರಕ್ಷಣೆ ಮಾಡ್ಬೇಕು ಅಂತಕ್ಕಂಥದ್ದು ನಿಮ್ಗೆ ಯಾರಿಗೂ ಮಾಹಿತಿ ಇಲ್ವಾ?
ಈ ಹಿಂದೆ ಸತ್ಯನಾರಾಯಣ ಗೌಡರು ಒಂದ್ಸಲ ಲಾಯರ್ ಆಫೀಸ್ ಹತ್ರ ಬಂದಿದ್ರು, ಚಂದ್ರು ಹೋಟ್ಲ್ ಅಂತ ಹೇಳ್ಬಿಟ್ಟು. ಅವರು ನನ್ನನ್ನ ಪರಿಚಯ ಮಾಡ್ಕೊಂಡು ನೀವು ಅಧ್ಯಕ್ಷರೆಲ್ಲ ಬನ್ನಿ ಅಂತ ಇಬ್ರು ಕಾಫಿ ಕುಡಿದ್ವಿ. ಕುಡಿದಾಗ ನಾನು ಹೇಳಿದೆ, ನಿಮ್ದು ಹಾಳು ಬಿದ್ದು ಕೂತಿದೆ, ಬಿದ್ದು ಹೋದ್ರೆ ತುಂಬಾ ಜನ ಸತ್ತು ಹೋಗ್ತಾರೆ ಅಂತಲೂ ಸಹ ಇದೇ ತರ ಬಾಯಿ ಬಿಟ್ಟಿದೆ. ನಮಗೆ ನೀವು 30ರಿಂದ 40 ಲಕ್ಷ ರೂಪಾಯಿನ ಏನು ಟ್ಯಾಕ್ಸ್ ಕಟ್ಟಿಲ್ಲ ತಾವು, ನಿಮ್ಮನ್ನ ನಾವು ನೋಟಿಸ್ ಕೊಡ್ತೀವಿ ಅಂತ ಹೇಳ್ಬಿಟ್ಟು.
ಟ್ಯಾಕ್ಸ್.
ನಮ್ಮದನ್ನ ನೀವು ಯಾರು ಟಚ್ ಮಾಡಕ್ಕಾಗಲ್ಲ, ನಮ್ದು ಕೋರ್ಟ್ ಅಲ್ಲಿ ಇದೆ ಅಂತ ಹೇಳ್ಬಿಟ್ಟು ಮಾಹಿತಿ ನನಗೆ ಅವತ್ತು ಬಂದಿತ್ತು.
ಒಂದು ನಿಮಿಷ, ಒಂದು ನಿಮಿಷ, ಇದು ನಿಮಗೆ ಮಾಹಿತಿ ಕಡಿಮೆ ಇದೆ. ನಾನೇ ಒಂದು ಮೀಟಿಂಗ್ ಅನುಮತಿ ಇಲ್ದಲೇ ಸೈಟ್ ಫಿಕ್ಸ್ ಮಾಡ್ತಾರೆ. ಇವ್ರಿಗೆ ಖುದ್ದಾಗಿ ಹೇಳಿದೀನಿ, ಅದು ಅನುಮತಿ ಇಲ್ಲ, ಅದನ್ನ ಸ್ಟಾಪ್ ಮಾಡಿ ಅಂತ. ಇದ್ರ ಬಗ್ಗೆನೂ ಸೂಕ್ತ ಕ್ರಮ ಕೈಗೊಂಡಿಲ್ಲ. ಇದಕ್ಕೆ ಮೂಲ ಕಾರಣ ಇವ್ರು ಕೊಟ್ಟಿರ್ತಕ್ಕಂಥ ಲೀನಿಯನ್ಸ್. ನಾನೇ ಹೇಳಿದ್ದೀನಿ, ಮೀಟಿಂಗ್ ಅಲ್ಲಿ ಪ್ರಸ್ತಾಪ ಮಾಡಿದ್ದೀನಿ.
ಬಟ್ ಅವಾಗ ಇವರು ಇದ್ರು ಸರ್, ಚೀಫ್ ಆಫ್ ಹಿಂದೂ
ಅಲ್ಲ, ಇಲ್ಲ ಇಲ್ಲ,
ಇವ್ರು ಇರ್ಲಿಲ್ಲ.
ಇವ್ರು ಇರ್ಲಿಲ್ಲ.
ಇವ್ರು ಬಂದ್ಮೇಲೂ ಒಂದ್ಸಲ ಹೇಳಿದೀವಿ, ಇದನ್ನ ಸ್ಟಾಪ್ ಮಾಡಿ ಅಂತಕ್ಕಂಥ. 40 ಲಕ್ಷ ಇದೆ ಅಂತಂದ್ರೆ ಯಾಕೆ ಅನುಮತಿ ಕೊಡ್ತೀರಾ, ಬೇಡ ಅಂತಕ್ಕಂಥದ್ದು ಹೇಳಿದ್ವಿ. ಇದು ಅಟ್ಲೀಸ್ಟ್ ಈ ತರ ಸಾರ್ವಜನಿಕರು ಓಡಾಡ್ತಕ್ಕಂಥ ಜಾಗ, ಇಂಥ ಜಾಗದಲ್ಲಿ ಅನಾಹುತಗಳಾಗ್ತವೆ ಅಂತ ಅಂದ್ರೆ ಈ ರಾಜ್ಯ ತಲೆ ತಗ್ಗಿಸ್ಬೇಕಾಗುತ್ತೆ.
ಮೊಬೈಲ್ ಕೆಳಗೆ.
ನಾವು ಮಾತ್ರ ಅಲ್ಲ.
ಸ್ವಾಮಿ, ಇದು ಬರೀ ನ್ಯಾಯಾಲಯದ ಕುಂಟು ನೆಪ ಹೇಳ್ತಾರೆ ಸ್ವಾಮಿ.
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ. ಇದು ತಲೆ ತಗ್ಸ್ತಕ್ಕಂಥ ಕೆಲಸ ಅಂದ್ರೆ ಅಧಿಕಾರಿಗಳ ಬೇಜವಾಬ್ದಾರಿಯಿಂದ ಆಗಿರ್ತಕ್ಕಂತಹ ಇದು ಕೆಲಸ. ನಿಮಗೆ ಕಣ್ಣಿಗೆ ಕಾಣಲ್ವನಪ್ಪ? ಕಣ್ಣಿಗೆ ಕಂಡಿಲ್ವಾ ಇದೆಲ್ಲ? ಏ, ಯಾವ ಪ್ರೈವೇಟ್ ಪ್ರಾಪರ್ಟಿ ರೀ? ನನ್ನ ಮನೆಯಲ್ಲಿ ಏನಾದ್ರೂ ಬಿದ್ದೋಗುತ್ತೆ, ಪಕ್ಕದವ್ರಿಗೆ ಅನಾಹುತ ಆಗುತ್ತೆ ಅಂದ್ರೆ ನಿಂದ ಅದು ಪ್ರಾಪರ್ಟಿ, ಪುರಸಭೆ ವ್ಯಾಪ್ತಿ ಬರ್ತಕ್ಕಂಥ ನಿಂದು ಪ್ರಾಪರ್ಟಿ ಅದಲ್ಲ. ಎಲ್ಲಿದೆ ನೋಟಿಸು? ಯಾವುದೇ ನೋಟಿಸ್ ಇದು ಮಾಡಿಲ್ಲ.
ಕಂದಾಯದ ಬಗ್ಗೆ ಕೊಟ್ಟಿದ್ರೆ ಬಿಟ್ಟು ಬೇರೆ ಏನು
ಟ್ಯಾಕ್ಸ್ ಕಟ್ಲಿಕ್ಕೆ ಕೊಟ್ಟಿದ್ದಾರೆ, ಟ್ಯಾಕ್ಸ್ ಕಟ್ಟಕ್ಕೆ ಕೊಟ್ಟಿದ್ದಾರೆ.
ಸರ್, ಟ್ಯಾಕ್ಸಿ ಕೊಟ್ಟಿದ್ದಾರೆ ಸರ್, ಡೆಮಾಲೇಷನ್ ಮಾಡಿ ಅಂತ ನೋಟಿಸ್ ಕೊಟ್ಟಿದ್ದಾರಾ?
ಟ್ಯಾಕ್ಸ್ ಬೇರೆ,
ಡೆಮಾಲಿಷನ್ ಮಾಡಕ್ಕೆ ಇವರು ಕೋರ್ಟ್ ಅಲ್ಲಿ ಇದಾರೆ, ಇವರು ಕೋರ್ಟ್ ಅಲ್ಲಿ ಇದಾರೆ.
ಯಾರು ಇರ್ಲಿ, ಕೋರ್ಟ್ಗೆ ಸಬ್ಮಿಟ್ ಮಾಡ್ಬೇಕಾಗಿತ್ತು.
ಹೌದು
ಈ ತರ ದುಸ್ಥಿತಿನಲ್ಲಿದೆ, ನಾಳೆ ಸಾರ್ವಜನಿಕರ ಹಾನಿ ಆಗುತ್ತೆ. ಡೆಮಾಲೇಷನ್
ಸರ್, ತಪ್ಪೇನಾಗತ್ತೆ ಅಣ್ಣ, ಇವರು ಮೂಲ ಓನರ್ ಕೊಡ್ಬೇಕು. ಈ ತರ ನಾವು ಡೆಮಾಲಿಷನ್ ಮಾಡ್ತೀವಿ.
ವಾದ ವಿವಾದ ಏನು ಬರುವ ಮಹಿಳೆ.
ಹೇಗ್ ಮಾಡ್ತಾರೆ ಸರ್?
ಓನರ್ ಯಾರಿದ್ದಾರೆ ಅವ್ರು ಮಾಡಿ.
ಓನರು ಇದು ಆಕ್ಚುಲಿ ಅಂಗಡಿ ಕೊಟ್ಟಿದ್ರೆ, ಅಂಗಡಿಗೆ ಬಾಡಿಗೆ ಕೊಟ್ಟಿದ್ರು, ಬಾಡಿಗೆ ಏನು ಅಂತ ಇಲ್ಲ.
ಇವರು ಡೆಮಾಲಿಷನ್ ಲೆಟರ್ ನಮಗೆ ಕೊಟ್ಟಿದ್ರೆ ನಾವು ಎಲ್ಲ
ಹೊರಗಡೆ ಕೂತಾಗ ಅದು ಆಕಸ್ಮಿಕವಾಗಿ ಬಿದ್ದಿರೋದು ದುರಂತ. ಈ ಫ್ಲಡ್ ಬರುತ್ತೆ, ಭೂಕಂಪ ಆ ಥರ ಬಿಟ್ರೆ ಓನರ್ ಏನ್ ಮಾಡ್ತಾರೆ? ಒಂದು ಕೋರ್ಟ್ನವರು ಇವರಿಗೆ ಮಾತು ಬಿಡ್ತಾ ಇಲ್ಲ ಓಪನ್ ಮಾಡೋದಕ್ಕೆ. ಇದು ಇಲ್ಲಿ ಮೂಲ ಮೆಡಿಕಲ್ ಶಾಪ್. ಈಗ ಒಂದು ಕೆಲಸ ಮಾಡಿ ಸ್ವಾಮಿ, ಅದು ಪರಿಹಾರದ ಬಗ್ಗೆ ಯೋಚನೆ ಮಾಡೋಣ. ಇನ್ನು ಯಾವುದೇ ಈ ಕಾಂಪ್ಲೆಕ್ಸ್ ಡೆಮಾಲಿಷ್ ಮಾಡಿಸಿ ಇದನ್ನ ಯಾರು ವ್ಯಾವಹಾರಿಕವಾಗಿ ಮಾಡ್ದಂಗೆ ಇವರಿಗೆ ಆದೇಶ ಮಾಡಿ. ಇಲ್ಲಿ ಯಾವ್ದು ಇದು ಕಂಪ್ಲೀಟ್ ಏನಿದೆಯಲ್ಲ ಎಲ್ಲ ಡೇಂಜರಸ್ ಝೋನ್ ಆಗಿದೆ.
ಸತ್ತಾಗಿರೋರು ಅವ್ರಿಗೆ ಏನ್ ಮಾಡೋದು?
ಇದು ಆಕ್ಚುಲಿ
ಇಲ್ಲಿಂದ ಅಲ್ಲಿವರೆಗೆ ಸುತ್ತಾಡ್ಕೊಂಡು
ಡೆಮಾಲಿಷನ್ ಮೆಡಿಕಲ್ ಸತ್ತಾಗಿರೋರ್ಗೆ ಯಾರು ಮಾಡೋದು?
ಈಗ ಆಗಿರೋದು ಬಿಡಿ, ಅದನ್ನು ಮನಗಂಡು ಈಗ ಆಗಿರ್ತಕ್ಕಂಥ ಯಾವ ಇದ್ರಲ್ಲಿ ಅವರಿಗೆ ಸಹಾಯ ಹಸ್ತ ಮಾಡ್ತೀರಾ, ಏನ್ ಮಾಡ್ಬೋದು ಅಂತ ಕೂತ್ಕೊಂಡು ಮಾತಾಡಿ.
ಆಗ್ಬೇಕು ಸ್ವಾಮಿ. ಆಲ್ರೆಡಿ ಕೋರ್ಟಿಗೆ ಇದನ್ನ ನಾವು ಈ ಬಿಲ್ಡಿಂಗ್ ಅನ್ನ ಇದನ್ನ ಕನ್ಸ್ಟ್ರಕ್ಷನ್ ಮಾಡಬೇಕು, ಡೆಮಾಲಿಷ್ ಮಾಡಬೇಕು ತೋರಿಸ್ತೀವಿ.
ಆಯ್ತು, ಕೋರ್ಟಲ್ಲಿ ಇದೆ ಅಂತ ಹೇಳ್ತಿದ್ದೀರಲ್ವಾ ಈಗ, ಮತ್ತೆ ಡೆಮಾಲಿಷ್ ಮಾಡಿ ಅಂತ ಹೆಂಗ್ ಹೇಳ್ತೀರಾ ನೀವು?
ಯಾವ್ದು ಒಂದ್ ನಿಮಿಷ, ಒಂದು ಒಂದು
ಎರಡನ್ನು ತಾವೇ ಹೇಳ್ತೀರಾ. ಕೋರ್ಟಲ್ಲಿ ಇರೋದನ್ನ ಯಾರು ಡೆಮಾಲಿಷ್ ಮಾಡಕ್ಕೆ ಆಗತ್ತಾ?
ಒಂದು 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 ಮಿನಿಟ್
ಅಣ್ಣ, ಈ ಕಡೆ ಮಳಿಗೆಗಳು ಯಾವ್ದು ಕೋರ್ಟಲ್ಲಿ ಇಲ್ಲ. ಈ ದಿನೀಶ ಒಬ್ಬನೇ ಅನ್ಅಥರೈಸ್ಡ್ ಆಗಿ ಇಟ್ಕೊಂಡಿರೋದ್ ಬಿಟ್ರೆ ಇದು ಯಾವಾಗ್ಲೂ ಡೆಮಾಲಿಷ್ ಆಗಿರೋದು.
ಕೇಳಿ, ನನ್ನ ಹತ್ರ ಹೇಳಿ, ಕೇಳಿ,
ಇವನು ಅನ್ಅಥರೈಸ್ಡ್ ಆಗಿ ಇಟ್ಕೊಂಡು ವೆಕೇಟ್ ಮಾಡಕ್ ಬಿಡ್ತಾ ಇಲ್ಲ. ಆಕ್ಚುಲಿ ಅಣ್ಣ ಇದು.
ಯಾವುದೇ ಆಗ್ಲಿ, ಒಂದ್ ಸಣ್ಣ ವಿಚಾರ ಆಗ್ಲಿ, ಕೋರ್ಟು ಅಂತ.
ಹೇಳಿ.